ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ವ್ಯಕ್ತಿಗೆ ಮಾರ್ಚ್ ತಿಂಗಳಿನಲ್ಲಿ, ಅಂದ್ರೆ ಈ ತಿಂಗಳಿನಲ್ಲಿ ಪ್ರತಿ ವ್ಯಕ್ತಿಗೆ ಹದಿನೈದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ತಿಂಗಳು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ವ್ಯಕ್ತಿಗೆ ಹದಿನೈದು ಕೆಜಿ ಅಕ್ಕಿ ಸಿಗುತ್ತೆ. ಇನ್ನು ಇದ್ರ ಬಗ್ಗೆ ಸಾಕಷ್ಟು ಜನರಿಗೆ ಕೆಲವೊಂದಿಷ್ಟು ಡೌಟ್ ಇರುತ್ತೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆಯ ಹಣ ಯಾವ ತಿಂಗಳಿನವರೆಗೂ ಕೊಡ್ತಾರೆ, ಪ್ರತಿ ತಿಂಗಳು ಕೂಡ ಹದಿನೈದು ಕೆಜಿ ಅಕ್ಕಿ ಸಿಗುತ್ತಾ, ಈ ರೀತಿಯಾಗಿರುವಂತಹ ಕನ್ಫ್ಯೂಷನ್ಸ್, ಡೌಟ್ಸ್ ಇರುತ್ತೆ. ಇದನ್ನೆಲ್ಲಾನು ಕೂಡ ನಿಮ್ಗೆ ಇವತ್ತು ಕ್ಲಿಯರ್ ಮಾಡ್ತೀನಿ. ಇದರ ಜೊತೆಯಲ್ಲಿ ಇ ಕೆ ವೈ ಸಿ ಅಂದ್ರೆ ರೇಷನ್ card E K Y C ಅನ್ನ ಮಾಡಿಸೋದಕ್ಕೂ ಕೂಡ ಸರ್ಕಾರ ಅವಕಾಶವನ್ನ ಕೊಟ್ಟಿದ್ದಾರೆ. ಎಲ್ಲಿ, ಯಾವಾಗ, ಯಾರು ಮಾಡಿಸ್ಬೇಕು ಮತ್ತೆ ಹೇಗೆ ಮಾಡಿಸ್ಬೇಕು ಎಲ್ಲಾನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಎಚ್ಚರಿಕೆ ಏನು? ಸೊ ಈ ಒಂದು ತಪ್ಪನ್ನ ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಅದರ ಜೊತೆಯಲ್ಲಿ ನಿಮ್ಮ ಮೇಲೆ ಕಾನೂನು ರೀತಿಯಾದಂತಹ ಕ್ರಮವನ್ನು ಕೂಡ ತಗೊಳ್ತಾರೆ. ಸೊ ಏನ್ ತಪ್ಪು ಮಾಡಬಾರ್ದು ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇದೆಲ್ಲಾ ಮಾಹಿತಿಯನ್ನ ನೀವು ತಿಳ್ಕೊಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಬರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ, ಶೇರ್ ಮಾಡಿ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಸರ್ಕಾರ ಈ ಹಿಂದೆ ಅಕ್ಕಿ ಬದಲಿಗೆ ಹಣವನ್ನ ಕೊಡ್ತಾ ಇತ್ತು. ಅಂದ್ರೆ ಕೇಂದ್ರ ಸರ್ಕಾರದಿಂದ ಐದು ಕೆಜಿ ಅದು ಯಥಾವತ್ತಾಗಿ ಬರ್ತಾ ಇತ್ತು. ಇನ್ನು ಉಳಿದಂತಹ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿಯನ್ನ ಕೊಟ್ಟಿದ್ದಲ್ಲ, ಇನ್ನು ಉಳಿದಂತಹ ಐದು ಕೆಜಿ ಹೆಚ್ಚುವರಿ ಆಗಿ ಕೊಡ್ತೀವಿ ಅಂತ ಹೇಳಿತ್ತು. ಸೊ ಆ ಒಂದು ಉಳಿದ ಹೆಚ್ಚುವರಿ ಅಕ್ಕಿಯ ಬದಲಿಗೆ ಹಣವನ್ನ ಜಮೆ ಮಾಡ್ತಾ ಇದ್ರು. ಇದೆಲ್ಲ ನಿಮ್ಗೆ ಗೊತ್ತಿರುವಂತದ್ದೇ. ಸೊ ಆ ಒಂದು ಹಣವನ್ನ ಈಗ ಸ್ಟಾಪ್ ಮಾಡ್ತಾ ಇದ್ದಾರೆ. ಸೊ ಒಬ್ಬರಿಗೆ ಏನು ನೂರ ಎಪ್ಪತ್ತು ರೂಪಾಯಿ ಅಂತ ಏನು ಹಣವನ್ನ ಹಾಕ್ತಾ ಇದ್ರು, ಪ್ರತಿ ಕೆಜಿಗೆ ಮೂವತ್ತ ನಾಲ್ಕು ರೂಪಾಯಿ ಅಂತೆ ಏನು ಹಣವನ್ನ ಹಾಕ್ತಾ ಇದ್ರು, ಅದನ್ನ ಇವಾಗ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದೆ. ಸೊ ಯಾವಾಗ್ಲಿಂದ ಸ್ಟಾಪ್ ಮಾಡಿದೆ ಅಂದ್ರೆ ಜನವರಿವರೆಗೂ ಮಾತ್ರ ನಿಮ್ಗೆ ಈ ಒಂದು ಅಕ್ಕಿ ಬದಲಿನ ಹಣ ಬರುತ್ತೆ, ಅಂದ್ರೆ ಅಕ್ಕಿ ಹಣ ಬರುತ್ತೆ. ಫೆಬ್ರವರಿ ತಿಂಗಳಿನಿಂದ karnataka ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನು ಅಕ್ಕಿ ಬದಲಿಗೆ ಹಣವನ್ನ ಕೊಡ್ತಾ ಇದ್ರು ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ ಐದು ಕೆಜಿ ಅಕ್ಕಿಯನ್ನೇ ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡಿತ್ತು. ಇದನ್ನ ಸುದ್ದಿಗೋಷ್ಠಿ ಮುಖಾಂತರ ಕೆ ಎಚ್ ಮುನಿಯಪ್ಪ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ಈ ತಿಂಗಳಿನಿಂದ ಅಕ್ಕಿಯನ್ನ ಕೊಡೋದಕ್ಕೆ ಸರ್ಕಾರ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ವಿತರಣೆಯನ್ನ ಏನು ಪ್ರೋಸೆಸ್ ಅನ್ನ ಶುರು ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಜನವರಿ ತಿಂಗಳಿನವರೆಗೆ ಮಾತ್ರ ನಿಮ್ಗೆ ಅಕ್ಕಿ ಬದಲಿನ ಹಣ ಬರುತ್ತೆ. ಫೆಬ್ರವರಿ ತಿಂಗಳಿನಿಂದ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನೇ ಕೊಡೋದಕ್ಕೆ ಸರ್ಕಾರ ತೀರ್ಮಾನವನ್ನ ಮಾಡಿದ್ದಾರೆ. ಸೊ ಇನ್ ಮುಂದೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಯಲ್ಲಿ ಬರುವಂತಹ ಐದು ಕೆಜಿ ಅಕ್ಕಿ, ಅಂದ್ರೆ ನೀವು ಏನು ಈ ಹಿಂದೆ ಏನು ಪಡಿತಾ ಇದ್ರಲ್ಲ ಅದು ಯಥಾವತ್ತಾಗಿ ಐದು ಕೆಜಿ ಅಕ್ಕಿಯನ್ನ ಉಚಿತವಾಗಿ ವಿತರಣೆ ಮಾಡ್ತಾರೆ. ಈಗ ರಾಜ್ಯ ಸರ್ಕಾರದಿಂದ ಅಂದ್ರೆ karnataka ಸರ್ಕಾರದಿಂದಲೂ ಕೂಡ ಐದು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾರೆ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿಗೆ ಅಂದ್ರೆ ಪ್ರತಿ ಸದಸ್ಯರಿಗೆ ಹತ್ತು ಕೆಜಿ ಅಕ್ಕಿ ಪ್ರತಿ ತಿಂಗಳಿಗೆ ಸಿಗುತ್ತೆ. ಆದ್ರೆ ಈ ಮಾರ್ಚ್ ತಿಂಗಳಿನಲ್ಲಿ ಪ್ರತಿ ವ್ಯಕ್ತಿಗೆ ಹದಿನೈದು ಕೆಜಿ ಅಕ್ಕಿ ಸಿಗುತ್ತೆ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ, ಇದು ಹೇಗೆ ಹದಿನೈದು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ ಅಂತ. ಸಿಂಪಲ್, ಇಲ್ಲಿ ಫೆಬ್ರವರಿಯಲ್ಲಿ ಅಕ್ಕಿ ಬದಲಿಗೆ ಹಣವನ್ನ ಕೊಡಬೇಕಿತ್ತು. ಸೊ ಆದ್ರೆ ಆ ಒಂದು ಹಣದ ಬದಲಿಗೆ, ಫೆಬ್ರವರಿ ತಿಂಗಳ ಹಣದ ಬದಲಿಗೆ ಅಕ್ಕಿಯನ್ನೇ ವಿತರಣೆ ಮಾಡ್ತಾ ಇದ್ದಾರೆ. ಈ ತಿಂಗಳಿನಲ್ಲಿ ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ ಏನು ಪ್ರತಿ ತಿಂಗಳಿನಂತೆ ಉಚಿತ ಅಕ್ಕಿಯನ್ನೇ ಪಡೆ ಅಕ್ಕಿಯನ್ನ ಪಡಿತಾ ಇದ್ರಲ್ಲ ಕೇಂದ್ರ ಸರ್ಕಾರದ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಅಡಿಯಲ್ಲಿ, ಸೊ ಅದು ಯಥಾವತ್ತಾಗಿ ಐದು ಕೆಜಿ ಉಚಿತವಾಗಿ ಬರುತ್ತೆ. ಪ್ಲಸ್ ಇದರ ಜೊತೆಯಲ್ಲಿ karnataka ರಾಜ್ಯ ಸರ್ಕಾರ ಈಗ ಹಣದ ಬದಲಿಗೆ ಅಕ್ಕಿಯನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿರೋದ್ರಿಂದ ಫೆಬ್ರವರಿ ತಿಂಗಳ ಐದು ಕೆಜಿ ಅಕ್ಕಿ ಪ್ಲಸ್ ಮಾರ್ಚ್ ತಿಂಗಳ ಐದು ಕೆಜಿ ಅಕ್ಕಿ, ಸೊ ಈ ಮೂರು ಸೇರಿ ಒಟ್ಟಾರೆಯಾಗಿ ಹದಿನೈದು ಕೆಜಿ ಅಕ್ಕಿ ಒಬ್ಬ ಸದಸ್ಯರಿಗೆ ಅಂದ್ರೆ ಪ್ರತಿ ಸದಸ್ಯರಿಗೆ ಸಿಗುತ್ತೆ. ಈ ತಿಂಗಳು ಮಾತ್ರ ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ ಮಾತ್ರ ನಿಮ್ಗೆ ಹದಿನೈದು ಕೆಜಿ ಅಕ್ಕಿ ಸಿಗುತ್ತೆ. ನೆಕ್ಸ್ಟ್ ತಿಂಗಳಿನಿಂದ ಅಂದ್ರೆ ಏಪ್ರಿಲ್ ತಿಂಗಳಿನಿಂದ ಆ ಒಬ್ಬ ಸದಸ್ಯರಿಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಹೋಗುತ್ತೆ. ಕೆಲವರಿಗೆ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಟ್ರೆ ಒಳ್ಳೇದು ಅಂತಾರೆ, ಕೆಲವರು ಅಕ್ಕಿಯ ಬದಲಿಗೆ ಹಣವನ್ನೇ ಕೊಟ್ರೆ ಒಳ್ಳೇದು ಅಂತಾರೆ. ಸೊ ನಿಮ್ಗೆ ಅಕ್ಕಿ ಬೇಕಾ ಅಥವಾ ಹಣವನ್ನೇ ಕೊಡ್ಬೇಕಾಗಿತ್ತಾ ಏನು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಈಗ ನಿಮ್ಗೆ ಹದಿನೈದು ಕೆಜಿ ಅಕ್ಕಿಯ ಬಗ್ಗೆ ಇರುವಂತಹ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. Okay, next B P L card ಹಾಗೇನೆ ಅಂತ್ಯೋದಯ ಕಾರ್ಡ್ ಇರುವಂತವ್ರಿಗೆ ಈ ತಿಂಗಳು ಎಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಒಬ್ಬ ಸದಸ್ಯರಿಗೆ, ಮತ್ತೆ ಮುಂದಿನ ತಿಂಗಳಿಂದ ಎಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಅನ್ನುವಂಥದ್ದನ್ನ ಈಗ ಕ್ಲಿಯರ್ ಆಗಿ ನೋಡ್ತಾ ಹೋಗೋಣ. ಅಂತ್ಯೋದಯ ಕಾರ್ಡ್ ಇರುವವರಿಗೆ ಅದ್ ಅಂದ್ರೆ ಅಂತ್ಯೋದಯ ಕಾರ್ಡ್ ಯಾರ್ಯಾರ ಹತ್ರ ಇದೆ, ಸೊ ಈ ತಿಂಗಳಿನ ಈ ತಿಂಗಳಿನಲ್ಲಿ ಎಷ್ಟೆಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಅಂತ ನೋಡೋದಾದ್ರೆ, ಒಂದರಿಂದ ಮೂರು ಸದಸ್ಯರು ಇದ್ರೆ, ನಿಮ್ಮ ಕಾರ್ಡಿನಲ್ಲಿ ಒಂದರಿಂದ ಮೂರು ಸದಸ್ಯರು ಇದ್ರೆ ಮೂವತ್ತೈದು ಕೆಜಿ ಅಕ್ಕಿ ಸಿಗುತ್ತೆ. ನೆಕ್ಸ್ಟ್ ನಾಲ್ಕು ಜನ ಸದಸ್ಯರು ಇದ್ರೆ ನಲವತ್ತೈದು ಕೆಜಿ ಅಕ್ಕಿ ಸಿಗುತ್ತೆ. ಐದು ಜನ ಸದಸ್ಯರು ಇದ್ರೆ ಅರವತ್ತೈದು ಕೆಜಿ ಅಕ್ಕಿ ಸಿಗುತ್ತೆ. ಹತ್ತು ಜನ ಸದಸ್ಯರು ಇದ್ರೆ ನೂರ ಅರವತ್ತೈದು ಕೆಜಿ ಅಕ್ಕಿ ಸಿಗುತ್ತೆ. ಇದು ಮಾರ್ಚ್ ತಿಂಗಳಿನಲ್ಲಿ ಸಿಗುವಂತಹ ಆ ಒಬ್ಬರಿಗೆ ಎಷ್ಟು ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ಆ ಇರುವಂತದ್ದು. ಸೊ ಕ್ಲಿಯರ್ ಆಗಿ ನಿಮ್ಗೆ ಹೇಳಿದೆ. ಇನ್ನು ನೆಕ್ಸ್ಟ್ ಏಪ್ರಿಲ್ ತಿಂಗಳಿನಿಂದ ಅಂದ್ರೆ ಮುಂದಿನ ತಿಂಗಳಿನಿಂದ ಅಂತ್ಯೋದಯ ಕಾರ್ಡ್ ಇರುವಂತವ್ರಿಗೆ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ, ನಾಲ್ಕು ಜನ ಸದಸ್ಯರಿದ್ರೆ ನಲವತ್ತು ಕೆಜಿ ಅಕ್ಕಿ ಅಕ್ಕಿ ಕೆಜಿ ಅಕ್ಕಿ ಸಿಗುತ್ತೆ. ಐದು ಜನ ಸದಸ್ಯರು ಇದ್ರೆ ಅರವತ್ತು ಕೆಜಿ ಅಕ್ಕಿ ಸಿಗುತ್ತೆ. Next B P L card ಇರುವಂತವ್ರಿಗೆ April ತಿಂಗಳಿನಲ್ಲಿ ಅಂದ್ರೆ ಮುಂದಿನ ತಿಂಗಳಿಂದ ಎಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಅಂತ ನೋಡೋದಾದ್ರೆ, ಪ್ರತಿ ಸದಸ್ಯರಿಗೆ ಹತ್ತು ಕೆಜಿ ಅಕ್ಕಿ ಸಿಗುತ್ತೆ. ಮಾರ್ಚ್ ತಿಂಗಳಿನಲ್ಲಿ ಅಂದ್ರೆ ಈ ತಿಂಗಳು ಒಬ್ಬ ಸದಸ್ಯರಿಗೆ ಹದಿನೈದು ಕೆಜಿ ಅಕ್ಕಿ ಸಿಗುತ್ತೆ. ಅಂದ್ರೆ ಇದು ಫೆಬ್ರವರಿದು ಕೂಡ ಆಡ್ ಆಗಿರುತ್ತೆ. ಸೊ ಇದಿಷ್ಟು ಯಾವ ಕಾರ್ಡ್ ಇರುವಂತವ್ರಿಗೆ ಎಷ್ಟೆಷ್ಟು ಕೆಜಿ ಅಕ್ಕಿ ಸಿಗುತ್ತೆ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಸರ್ಕಾರದಿಂದ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಈ ಹಿಂದೆ ಏನು ಹಣವನ್ನ ಕೊಡ್ತಾ ಇದ್ರು, ಈಗ ಹಣವನ್ನು ಸ್ಟಾಪ್ ಮಾಡಿ ಅಕ್ಕಿಯನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಈ ತಿಂಗಳಿನಿಂದ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇನ್ ಮುಂದೆ ಪ್ರತಿ ಕೆಜಿ ಸಾರಿ ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇರೋದ್ರಿಂದ, ಅದರಲ್ಲೂ ಮಾರ್ಚ್ ತಿಂಗಳಿನಲ್ಲಿ ಹದಿನೈದು ಕೆಜಿ ಅಕ್ಕಿ ಸಿಗ್ತಾ ಇರೋದ್ರಿಂದ, ಸೊ ಇದನ್ನ ಆ, ಸ್ವಂತ ಬಳಕೆಗೆ ಸ್ವಲ್ಪ ಇಟ್ಕೊಂಡು ಆ ಉಳಿದಂತಹ ಅಕ್ಕಿಯನ್ನ, ಅದೇ ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೇಷನ್ ಕಾರ್ಡ್ ಇರುವಂತವ್ರಿಗೆ ಸಿಗ್ತಾ ಇರೋದ್ರಿಂದ, ಸೊ ಈ ಒಂದು ಅಕ್ಕಿಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಅವರ ಬಳಕೆಗೆ ಇಟ್ಕೊಂಡು, ಅಂದ್ರೆ ಸ್ವಂತ ಬಳಕೆಗೆ ಇಟ್ಕೊಂಡು ಉಳಿದಂತಹ ಅಕ್ಕಿಯನ್ನ ಮಾರಾಟ ಮಾಡೋದಕ್ಕೆ ಹೋಗ್ತಾರೆ. ಅಂದ್ರೆ ಕಾಳಸಂತೆಯಲ್ಲಿ ಮಾರಾಟ ಮಾಡೋದಕ್ಕೆ ಹೋಗ್ತಾರೆ. ಸ್ವಲ್ಪ ದುಡ್ಡಾದ್ರೂ ಬರ್ಲಿ, ಬೇರೆದಕ್ಕೆ ಯೂಸ್ ಆಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಅಥವಾ ಬೇರೆ ಯಾವ್ದೋ ಒಂದು ಉದ್ದೇಶದಿಂದ ಮಾರಾಟ ಮಾಡೋದಕ್ಕೆ ಹೋಗ್ತಾರೆ. ಬಟ್ ಈ ರೀತಿಯಾಗಿ ಮಾಡಬಾರ್ದು. ನಾವು ಏನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಆ ಏನು ಅಕ್ಕಿಯನ್ನ ವಿತರಣೆ ಮಾಡ್ತೀವಿ ಉಚಿತವಾಗಿ, ಅದನ್ನ ಮಾರಾಟ ಮಾಡಬಾರ್ದು ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಸರ್ಕಾರ ಕೊಟ್ಟಿದೆ. ಒಂದ್ ವೇಳೆ ಏನಾದ್ರೂ ಮಾರಾಟ ಮಾಡೋದು ಗೊತ್ತಾದ್ರೆ, ಅವ್ರೇನಾದ್ರು ಸಿಕ್ಕಿ ಬಿದ್ರೆ, ಸೊ ಅಂತವರ ಒಂದು ರೇಷನ್ ಕಾರ್ಡ್ ಅನ್ನ, ಅದು ಯಾವುದೇ ಕಾರ್ಡ್ ಆಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಆಗಿ ಸಾರಿ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಥವಾ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಸೊ ಅದನ್ನ ನಾವು ಕ್ಯಾನ್ಸಲ್ ಮಾಡ್ತೀವಿ. ಅದರ ಜೊತೆಯಲ್ಲಿ ನಾವು ಕಾನೂನು ರೀತಿಯಾದಂತಹ ಕ್ರಮವನ್ನು ಕೂಡ ಅವರ ಮೇಲೆ ಕೈಗೊಳ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಏನಾದ್ರೂ ಕಂಡು ಬಂದ್ರೆ ಅದಕ್ಕೆ ಒಂದು ಹೆಲ್ಪ್ ಲೈನ್ ಅನ್ನು ಕೂಡ, ಅಂದ್ರೆ ದೂರನ್ನ ಸಲ್ಲಿಸೋದಕ್ಕೆ ಒಂದು ಹೆಲ್ಪ್ ಲೈನ್ ಅನ್ನು ಕೂಡ ತಂದಿದ್ದಾರೆ. ಸೊ ಆ ಒಂದು ಹೆಲ್ಪ್ ಲೈನ್ ನಂಬರ್ ಏನು ಅಂದ್ರೆ ಒನ್ ನೈನ್ ಸಿಕ್ಸ್ ಸೆವೆನ್. ಈ ಒಂದು ನಂಬರ್ಗೆ ಕಾಲ್ ಮಾಡಿದ್ರೆ, ಮತ್ತೊಮ್ಮೆ ಹೇಳ್ತೀನಿ, ಒನ್ ನೈನ್ ಸಿಕ್ಸ್ ಸೆವೆನ್ ಈ ಒಂದು ನಂಬರ್ಗೆ ಕಾಲ್ ಮಾಡಿ ನೀವು ಯಾರಾದ್ರೂ ಈ ರೀತಿಯಾಗಿ ಮಾರಾಟ ಮಾಡ್ತಿದ್ರೆ ಅಂತವರ ವಿರುದ್ಧ ನೀವು ದೂರನ್ನು ಕೂಡ, ಅಂದ್ರೆ ಕಂಪ್ಲೇಂಟ್ ಕಂಪ್ಲೇಂಟ್ ಅನ್ನು ಕೂಡ ನೀವು ಕೊಡಬಹುದು. ಎಲ್ಲರೂ ಈ ರೀತಿಯಾಗಿ ಮಾಡ್ತಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಬಟ್ ಕೆಲವರು ಈ ರೀತಿಯಾಗಿ ಮಾಡ್ತಾರೆ. ಬಟ್ ಯಾರು ಕೂಡ ಈ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಿಮ್ಗೆ ಉಚಿತವಾಗಿ ಸಿಗುವಂತಹ ಅಕ್ಕಿಯನ್ನು ನಿಮ್ಮ ಸ್ವಂತ ಬಳಕೆಗೆ ಯೂಸ್ ಮಾಡಿ, ಸೊ ಬೇರೆದಕ್ಕೆ ಯೂಸ್ ಮಾಡಬೇಡಿ, ಅಂದ್ರೆ ಮಾರಾಟವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಸಿಕ್ಕಾಕೊಂಡ್ರೆ ನಿಮ್ಗೆ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಅದರ ಜೊತೆಯಲ್ಲಿ ಕಾನೂನು ರೀತಿಯಾದಂತಹ ಕ್ರಮವನ್ನು ಕೂಡ ನೀವು ಎದುರಿಸಬೇಕಾಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಕೊನೆಯ ವಿಷಯದ ಬಗ್ಗೆ ನೋಡೋಣ. ಯಾರಾದ್ರೂ ಈ ಕೆ ವೈ ಸಿ ಅನ್ನ ಮಾಡಿಸಿಲ್ಲ ಅಂದ್ರೆ ಇದೇ ಮಾರ್ಚ್ ಒಂದನೇ ತಾರೀಕಿನಿಂದ, ಅಂದ್ರೆ ಆಲ್ರೆಡಿ ಶುರುವಾಗಿದೆ, ಇದೇ ಮಾರ್ಚ್ ಒಂದನೇ ತಾರೀಕಿನಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕಿನವರೆಗೂ ಈ ಕೆ ವೈ ಸಿ ಅನ್ನ ಮಾಡಿಸೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಎಲ್ಲಿ ಮಾಡಿಸ್ಬೋದು ಅಂತ ನೋಡೋದಾದ್ರೆ, ನೀವು ಏನು ರೇಷನ್ ಅನ್ನ ಪಡ್ಕೊಳ್ತೀರಲ್ಲ ಅಲ್ಲೂ ಕೂಡ ಮಾಡಿಸ್ಬೋದು, ಅಥವಾ ಸಿ ಎಸ್ ಸಿ ಸೇವಾ ಸೆಂಟರ್ ಇರುತ್ತೆ, ಅಥವಾ ಸೇವಾ ಕೇಂದ್ರಗಳು ಗ್ರಾಮ ಒನ್ ಕರ್ನಾಟಕ ಒನ್, ಅಲ್ಲಿ ಬೇಕಾದ್ರೂ ಕೂಡ ನೀವು ಈ ಕೆ ವೈ ಸಿ ಅನ್ನ ಮಾಡಿಸ್ಬೋದು. ಈ ಕೆ ವೈ ಸಿ ಅಂದ್ರೆ ಏನೂ ಅಲ್ಲ, ನಿಮ್ಮ ರೇಷನ್ ಕಾರ್ಡಿನಲ್ಲಿ ಇರುವಂತಹ ಎಲ್ಲಾ ಸದಸ್ಯರು, ಅಂದ್ರೆ ಒಂದು ನಾಲ್ಕು ಜನ ಸದಸ್ಯರು ಇದ್ದಾರೆ ಅಂದ್ರೆ ಎಲ್ಲಾ ಸದಸ್ಯರ ಒಂದು ಇ ಕೆ ವೈ ಸಿ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು. ಆಧಾರ್ ಮುಖಾಂತರ ಇ ಕೆ ವೈ ಸಿ ಅನ್ನ ಮಾಡಿಸ್ಬೇಕು, ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು. ಸೊ ಇದನ್ನ ಇ ಕೆ ವೈ ಸಿ ಅಂತ ಕರಿತೀವಿ. ಯಾರಾದ್ರೂ ಮಾಡ್ಸಿಲ್ಲ ಅಂದ್ರೆ ಪದೇ ಪದೇ ಮಾಡ್ಸೋದಕ್ಕೆ ಹೋಗ್ಬೇಡಿ. ಯಾರಾದ್ರೂ ಮಾಡ್ಸಿಲ್ಲ ಅಂದ್ರೆ ಮಾತ್ರ ನೀವು ಇ ಕೆ ವೈ ಸಿ ಅನ್ನ ಮಾಡಿಸಿ. ನೀವೇನಾದ್ರೂ ಬಹ ಸ್ವಲ್ಪ ದಿನಗಳ ಹಿಂದೆ ಮಾಡಿಸಿದ್ರೆ ನೀವು ಮತ್ತೆ ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಅದನ್ನ ನೀವು ವೆಬ್ಸೈಟ್ ಅಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು. ನಾನು ಆಲ್ರೆಡಿ ತುಂಬಾ ವಿಡಿಯೋಸ್ ಗಳಲ್ಲಿ ಹೇಳಿದ್ದೀನಿ. ನೀವು ಆ ಒಂದು ಚೆಕ್ ಮಾಡೋದು ಹೇಗೆ ಅಂತ ನೀವು ನಿಮ್ಗೆ ವಿಡಿಯೋ ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿನೂ ಕೂಡ ನೀವು ನೋಡಿ ನೀವು ಚೆಕ್ ಮಾಡ್ಕೋಬಹುದು. ಯಾರಾದ್ರೂ ರೇಷನ್ ಕಾರ್ಡ್ಗೆ ಇ ಕೆ ವೈ ಸಿ ಅನ್ನ ಮಾಡಿಸಿಲ್ಲ ಅಂದ್ರೆ ದಯವಿಟ್ಟು ಇದೇ ಮೂವತ್ತೊಂದನೇ ತಾರೀಕಿನ ಒಳಗಡೆ ಮಾಡಿಸಿ. ಸೊ ಯಾಕೆಂದ್ರೆ ನಿಮ್ಗೆ ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದ್ರೆ ನಿಮ್ಗೆ ಅಂದ್ರೆ ಯಾವ ಸದಸ್ಯರು ಇ ಕೆ ವೈ ಸಿ ಅನ್ನ ಮಾಡಿಸಿರೋದಿಲ್ಲ ಅಂತಹ ಸದಸ್ಯರಿಗೆ ಅಕ್ಕಿಯನ್ನ ಕೊಡೋದಿಲ್ಲ. ಸೊ ಅಕ್ಕಿಯನ್ನ ಕೊಡೋದನ್ನ ರಿಜೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇ ಕೆ ವೈ ಸಿ ಮಾಡಿಸುವಂತದ್ದು ಕಂಪಲ್ಸರಿ ಆಗಿರುತ್ತೆ. ಸರ್ಕಾರ ಹೇಳಿರುವ ಹಾಗೆ ಟೈಮಿಂಗ್ಸ್ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಟೈಮಿಂಗ್ಸ್ ಇರುತ್ತೆ. ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಇ ಕೆ ವೈ ಸಿ ಮಾಡಿಸಬಹುದು. ಇಲ್ಲಿ ಶುಲ್ಕ ಅಂತ ನೋಡೋದಾದ್ರೆ, ಶುಲ್ಕ ಏನಾದ್ರು ಇರುತ್ತಾ ಅಂತ ನೋಡೋದಾದ್ರೆ ಯಾವುದೇ ರೀತಿಯಾದಂತಹ ಶುಲ್ಕ ಇರೋದಿಲ್ಲ. ನ್ಯಾಯಬೆಲೆ ಅಂಗಡಿಯಲ್ಲಿ ಉಚಿತವಾಗಿ ನಿಮ್ಗೆ ಇ ಕೆ ವೈ ಸಿ ಅನ್ನ ಮಾಡಿಕೊಡ್ತಾರೆ. ಇದಕ್ಕೆ ಬೇಕಾಗಿರುವಂತದ್ದು ration card plus Aadhaar card. Okay ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಇನ್ಫಾರ್ಮೇಶನ್. ಇದೇ ರೀತಿಯಾಗಿರುವಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.